Vishnuvardhan sir ಬಗ್ಗೆ ಹೇಳಬೇಕು ಅಂದ್ರೆ ಅವರೊಬ್ಬ ಬಹುದೊಡ್ಡ ಕಲಾವಿದರು. ಅಂಥ ಕಲಾವಿದರ ಜೊತೆ ನನಗೊಂದು ನಾಲ್ಕು ಚಿತ್ರದಲ್ಲಿ ಮಾಡೋ ಅವಕಾಶ ಸಿಕ್ತು. ಒಂದು ಹಲೋ ಡ್ಯಾಡಿ, ಸೂರಪ್ಪ, ಆಮೇಲೆ ಹೃದಯವಂತ, ಮಾತಾಡ್ ಮಾತಾಡ್ ಮೋಹಿನಿ. ನಾನು ಹಲೋ ಡ್ಯಾಡಿಯಲ್ಲಿ ಅವ್ರ ಜೊತೆ ಪಾತ್ರ ಮಾಡ್ಬೇಕಾದ್ರೆ ನನಗೆ ಸ್ವಲ್ಪ ಭಯ ಆಯ್ತು. ವಿಷ್ಣುವರ್ಧನ್ ಸರ್ ಜೊತೆ ಹೇಗೆ ಪಾತ್ರ ಮಾಡೋದು, ಏನಂತಾರೋ, ಏನಾದ್ರು ಒಂಚೂರು ಹೆಚ್ಚು ಕಡಿಮೆ ಆದ್ರೆ ಹೇಗಪ್ಪ ಅಂತ ಹೇಳಿ ಒಂಚೂರು ನನ್ನ ಮನಸ್ಸಲ್ಲಿ ಒಂಚೂರು ಕಳವಳ ಇತ್ತು. ಇದ್ದಾಗ ಅದಕ್ಕೆ ಮುಂಚೆ ಅವ್ರು ವಿಷ್ಣುವರ್ಧನ್ ಸರ್ ಏನ್ ಮಾಡಿದ್ರೆ, ಬೆಳಗ್ಗೆನೆ ಬೇಗ ಒಂದು ಎಂಟು ಎಂಟೂವರೆಗೆ ಬಂದು ಒಳಗಡೆ ಬಂದು ಕುಂತಿದ್ದಾರೆ. ಶೂಟಿಂಗ್ ಬಂದು ದೇವೇಗೌಡರ ಪೆಟ್ರೋಲ್ ಬಂಕ್ ಹತ್ತಿರ ಒಂದು ಆಫೀಸಲ್ಲಿ ಇದ್ದಾಗ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಬಂದರು. ಬಂದು ಬಿರಾದಾರ್ ಅವರೇ, ವಿಷ್ಣುವರ್ಧನ್ ಸರ್ ಜೊತೆ ನಿಮ್ಮ ಪಾತ್ರ ಇದೆ, ಈಗ ನಾನೇ ವಿಷ್ಣುವರ್ಧನ್ ಸರ್ ನಾನು ಮತ್ತೆ ನೀವು ಬಂದೆ ಅಂತೇಳಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು. ಸರ್ ನಾನು ಮಾಡಿದೆ. ಮಾಡುವಾಗ ಅವ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಏನೋ ಅದು ಹಾಗಲ್ಲ ಹೀಗಂತ ಹೇಳ್ತಾ ಇದ್ರು. ಅವಾಗ ಅವರು ಒಳಗಿಂದ ಎದ್ದು ಬಂದು, ಬಿರಾದಾರ್ ಕರೆಕ್ಟ್ ಆಗಿದೆ, ಇದು ಏನಿದೆ ಹಿಂಗೆ ಮಾಡಿ ನೀನು ಅಂತ ಹೇಳಿ ಬಂದು ನಾನು ಬೆನ್ನ ಮೇಲೆ ಕೈ ಹಾಕಿ ಹಿಂಗೆ ತಟ್ಟಿದ್ರು. ವಿಷ್ಣುವರ್ಧನ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರೊಬ್ಬ ಬಹುದೊಡ್ಡ ಕಲಾವಿದರು. ಅಂಥ ಕಲಾವಿದರ ಜೊತೆ ನನಗೊಂದು ನಾಲ್ಕು ಚಿತ್ರದಲ್ಲಿ ಮಾಡೋ ಅವಕಾಶ ಸಿಕ್ತು. ಒಂದು ಹಲೋ ಡ್ಯಾಡಿ, ಸೂರಪ್ಪ, ಆಮೇಲೆ ಹೃದಯವಂತ, ಮಾತಾಡ್ ಮಾತಾಡ್ ಮೋಹಿನಿ. ನಾನು ಹಲೋ ಡ್ಯಾಡಿಯಲ್ಲಿ ಅವ್ರ ಜೊತೆ ಪಾತ್ರ ಮಾಡ್ಬೇಕಾದ್ರೆ ನನಗೆ ಸ್ವಲ್ಪ ಭಯ ಆಯ್ತು. ವಿಷ್ಣುವರ್ಧನ್ ಸರ್ ಜೊತೆ ಹೇಗೆ ಪಾತ್ರ ಮಾಡೋದು, ಏನಂತಾರೋ, ಏನಾದ್ರು ಒಂಚೂರು ಹೆಚ್ಚು ಕಡಿಮೆ ಆದ್ರೆ ಹೇಗಪ್ಪ ಅಂತ ಹೇಳಿ ಒಂಚೂರು ನನ್ನ ಮನಸ್ಸಲ್ಲಿ ಒಂಚೂರು ಕಳವಳ ಇತ್ತು. ಇದ್ದಾಗ ಅದಕ್ಕೆ ಮುಂಚೆ ಅವ್ರು ವಿಷ್ಣುವರ್ಧನ್ ಸರ್ ಏನ್ ಮಾಡಿದ್ರೆ, ಬೆಳಗ್ಗೆನೆ ಬೇಗ ಒಂದು ಎಂಟು ಎಂಟೂವರೆಗೆ ಬಂದು ಒಳಗಡೆ ಬಂದು ಕುಂತಿದ್ದಾರೆ. ಶೂಟಿಂಗ್ ಬಂದು ದೇವೇಗೌಡರ ಪೆಟ್ರೋಲ್ ಬಂಕ್ ಹತ್ತಿರ ಒಂದು ಆಫೀಸಲ್ಲಿ ಇದ್ದಾಗ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಬಂದರು. ಬಂದು ಬಿರಾದಾರ್ ಅವರೇ, ವಿಷ್ಣುವರ್ಧನ್ ಸರ್ ಜೊತೆ ನಿಮ್ಮ ಪಾತ್ರ ಇದೆ, ಈಗ ನಾನೇ ವಿಷ್ಣುವರ್ಧನ್ ಸರ್ ನಾನು ಮತ್ತೆ ನೀವು ಬಂದೆ ಅಂತೇಳಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು. ಸರ್ ನಾನು ಮಾಡಿದೆ. ಮಾಡುವಾಗ ಅವ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಏನೋ ಅದು ಹಾಗಲ್ಲ ಹೀಗಂತ ಹೇಳ್ತಾ ಇದ್ರು. ಅವಾಗ ಅವರು ಒಳಗಿಂದ ಎದ್ದು ಬಂದು, ಬಿರಾದಾರ್ ಕರೆಕ್ಟ್ ಆಗಿದೆ, ಇದು ಏನಿದೆ ಹಿಂಗೆ ಮಾಡಿ ನೀನು ಅಂತ ಹೇಳಿ ಬಂದು ನಾನು ಬೆನ್ನ ಮೇಲೆ ಕೈ ಹಾಕಿ ಹಿಂಗೆ ತಟ್ಟಿದ್ರು.